ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು 17/11/2024ರಂದು ನಡೆದ HK ವಿಭಾಗದ PDO ಎಕ್ಸಾಮ್ನ ಪತ್ರಿಕೆ 2ಕ್ಕೆ ಸಂಬಂಧಿಸಿದಂತೆ ಸಂವಹನ ಪತ್ರಿಕೆಯ ಕನ್ನಡ ವಿಭಾಗದ 35 ಪ್ರಶ್ನೆಗಳಿಗೆ ಸಂಭವನೀಯ ಕೀ ಉತ್ತರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಪ್ರಶ್ನೆ, ಆಚಾರ ವಿಚಾರ ಎನ್ನುವುದು ಇದು ಒಂದು ಜೋಡು ನುಡಿ. ಆಯ್ಕೆ 3 ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಇವುಗಳಲ್ಲಿ ಭಾಮಹ ವಿರಚಿತ ಶಾಸ್ತ್ರ ಗ್ರಂಥವನ್ನು ಗುರುತಿಸಿ. ಆಯ್ಕೆ 1 ಕಾವ್ಯಾಲಂಕಾರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸಂಸ್ಕೃತದ ಸಹಾಯವನ್ನು ಪಡೆಯದೆ ಕೇವಲ ತದ್ಭವ ಪದಗಳನ್ನು ದೇಶಿ ನುಡಿಗಳನ್ನು ಬಳಸಿಕೊಂಡು ರಚನೆಯಾಗಿರುವ ವಿಶಿಷ್ಟ ಕಾವ್ಯಕೃತಿ ಯಾವುದಪ್ಪ ಅಂದ್ರೆ ಆಯ್ಕೆ 4 ಕಬ್ಬಿಗರ ಕಾವಂ ಅನ್ನೋದು ಸರಿಯಾದ ಉತ್ತರ. ಕಬ್ಬಿಗರ ಕಾವ ಇದನ್ನು ಅಂಡಯ್ಯ ರಚಿಸಿದ್ದಾನೆ. ಅಂಡಯ್ಯ ರಚಿಸಿದ ಕೃತಿ ಕಬ್ಬಿಗರ ಕಾವಂ. ಇದು ಸಂಪೂರ್ಣವಾಗಿ ಅಚ್ಚಗನ್ನಡ ಪದಗಳನ್ನು ಒಳಗೊಂಡಿದೆ. ಇಲ್ಲಿ ಯಾವುದೇ ಸಂಸ್ಕೃತ ಪದಗಳನ್ನು ಬಳಸಿಲ್ಲ. ಆದ್ದರಿಂದ ಇದನ್ನು ಕನ್ನಡದ ಮೊಟ್ಟ ಮೊದಲ ಅಚ್ಚಗನ್ನಡದ ಕೃತಿ ಅಂತ ಕರೀತಾರೆ. ನಾಲ್ಕನೇ ಪ್ರಶ್ನೆ, ಇದಿರ್ಗೆ ಪ್ಲಸ್ 1 ಇದು ಯಾವ ರೀತಿಯ ಸಮಾಸ? ಇದಿರ್ಗೆ ಗೆ ಬಂದಿರೋದ್ರಿಂದ ಇದು ಚತುರ್ಥಿ ತತ್ಪುರುಷ ಸಮಾಸ ಆಗುತ್ತಾ. ಸರಿಯಾದ ಉತ್ತರ ಆಯ್ಕೆ 2 ತತ್ಪುರುಷ ಸಮಾಸ. ನೆಕ್ಸ್ಟ್ ಐದನೇ ಪ್ರಶ್ನೆ, ಪಲ್ಲವ ಶಬ್ದವನ್ನು ಈ ಅರ್ಥದಿಂದ ಗ್ರಹಿಸಬಹುದಾಗಿದೆ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ 4 ಚಿಗುರು. ಆರನೇ ಪ್ರಶ್ನೆ, ಮಿಲಿಂದ ಎಂದರೆ ನೊಣ, ಜೇನು ನೊಣ ಅಂತ ಮೀನಿಂಗ್ ಬರುತ್ತೆ. ಇಲ್ಲಿ ನೊಣ ಅಂತ ಕೊಟ್ಟಾರ. ಆಯ್ಕೆ 3 ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಶರಷಟ್ಪದಿಯ ಲಯ. ಆಯ್ಕೆ 1 4 ಮಾತ್ರ. ಎಂಟನೇ ಪ್ರಶ್ನೆ, ತ್ರಿಪದಿಯ ಯಾವ ಸ್ಥಾನದಲ್ಲಿ ಬ್ರಹ್ಮಗಣ ಬರುತ್ತದೆ? ತ್ರಿಪದಿ ಯಾವ ಸ್ಥಾನದೊಳಗಂದ್ರೆ ಆಯ್ಕೆ 2 6 ಮತ್ತು 10ನೇ ಸ್ಥಾನದಲ್ಲಿ ಬ್ರಹ್ಮಗಣ ಬರ್ತೈತಂತ್ರಿ. ಒಂಬತ್ತನೇ ಪ್ರಶ್ನೆ, ಸತತ ನ ಸರರರ ಮತ್ತು ಒಂದು ಗುರುಗಣ ವಿನ್ಯಾಸದ ಛಂದೋಬಂಧ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4. ಆಯ್ಕೆ 4 ಮಹಾಶ್ರದ್ಧರ ವೃತ್ತ ಅನ್ನೋದು ಸರಿಯಾದ ಉತ್ತರ. 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಸುಗ್ಗಿಯಲ್ಲಿ ಉಂಡುದನ್ನು ಮಳೆಗಾಲದಲ್ಲಿ ಕಾರುತ್ತಾನೆ. 11ನೇ ಪ್ರಶ್ನೆ, ಬಹುತ್ವ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಕೃತಿಯ ಕರ್ತೃ. ಆಯ್ಕೆ 3 ಮೂಡ್ನಾಕೂಡು ಚಿನ್ನಸ್ವಾಮಿ ಅನ್ನೋದು ಸರಿಯಾದ ಉತ್ತರ. 12ನೇ ಪ್ರಶ್ನೆ, ಇವನು ಎಂಬ ಪದವು ಇದು ಒಂದು ಸರ್ವನಾಮ ಪದ. ಆಯ್ಕೆ 4 ಸರಿಯಾದ ಉತ್ತರ ಸರ್ವನಾಮ. ನಾಮಪದದ ಬದಲಾಗಿ ಬಳಸುವಂತಹ ಪದಗಳಿಗೆ ನಾವು ಸರ್ವನಾಮ ಅಂತ ಕರಿತೀವಿ. ಅಂಕಿತನಾಮ ಅಂದ್ರೆ ವ್ಯಕ್ತಿ, ವಸ್ತು, ಸ್ಥಳವನ್ನು ಗುರುತಿಸೋಕ್ಕೋಸ್ಕರ ಇಟ್ಟಂಥ ಹೆಸರುಗಳು. ರೂಢನಾಮ ಅಂದ್ರೆ ರೂಢಿಯಿಂದ ಬಂದಂಥ ಹೆಸರುಗಳು. ಅನ್ವರ್ಥನಾಮ ಅಂದ್ರೆ ಒಬ್ಬ ವ್ಯಕ್ತಿಯ ಅಂಗವೈಕಲ್ಯತೆಯ ಹಿನ್ನೆಲೆಯಾಗಿರಬಹುದು ಅಥವಾ ಅವರು ಮಾಡುವಂಥ ವೃತ್ತಿಯ ಹಿನ್ನೆಲೆಯಲ್ಲಿ ಬರುವಂಥ ಹೆಸರುಗಳಿಗೆ ಅನ್ವರ್ಥನಾಮಗಳಂತ ಕರಿತೀವಿ. 13ನೇ ಪ್ರಶ್ನೆ, ಅಶ್ರು ಪದದ ಅರ್ಥ ಕಣ್ಣೀರು. ಆಯ್ಕೆ 3 ಸರಿಯಾದ ಉತ್ತರ.
14ನೇ ಪ್ರಶ್ನೆ, ಗೆರೆ ಎಳೆದ ಪದದ ಸರಿಯಾದ ಶಬ್ದ ರೂಪವನ್ನು ಗುರುತಿಸಿ. ಈ ಸಾಧನದಲ್ಲಿ ಒಂದು ನ್ಯೂನ್ಯತೆ ಉಂಟು. ಇದು ನ್ಯೂನ್ಯತೆ ಅನ್ನೋದು ಸರಿಯಾದ ಪದವನ್ನು ಗುರುತಿಸ್ಬೇಕು. ಆಯ್ಕೆ 2 ಸರಿಯಾದ ಉತ್ತರ. ನೆಕ್ಸ್ಟ್ 15ನೇ ಪ್ರಶ್ನೆ, ಇವುಗಳಲ್ಲಿ ಭೂತಕಾಲದ ಪ್ರತ್ಯಯ ಯಾವುದು ಅಂತ ಕೇಳ್ಯಾರ್ರಿ. ಭೂತಕಾಲದ ಪ್ರತ್ಯಯ ಅಂದ್ರೆ ಆಯ್ಕೆ 3 ದ ಅನ್ನೋದು ಭೂತಕಾಲದ ಪ್ರತ್ಯಯ, ಉತ್ತ ಅನ್ನೋದು ವರ್ತಮಾನ ಕಾಲದ ಪ್ರತ್ಯಯ, ಉವ ಅನ್ನೋದು ಭವಿಷ್ಯತ್ ಕಾಲದ ಪ್ರತ್ಯಯ. ವ ಉವ ಭವಿಷ್ಯತ್ ಕಾಲ, ಉತ್ತ ವರ್ತಮಾನ ಕಾಲ, ದ ಅನ್ನೋದು ಭೂತಕಾಲ. 16ನೇ ಪ್ರಶ್ನೆ, ಕೆಳಗಿನ ಕವಿ ಕೃತಿಗಳನ್ನು ಹೊಂದಿಸಿ ಬರೆಯಿರಿ. ಕುವೆಂಪು, ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ. ಕುವೆಂಪುರವರ ಕೃತಿ ಶ್ರೀರಾಮಾಯಣ ದರ್ಶನಂ. ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಕುವೆಂಪುರವರು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕವಿಗಳಾಗಿದ್ದಾರೆ. ಕುವೆಂಪುರವರ ಆತ್ಮಕಥನ ನೆನಪಿನ ದೋಣಿಯಲ್ಲಿ. ಅ ನ ಕೃ ಅ ನ ಕೃಷ್ಣರಾವ್ ಇವರ ಕೃತಿ ಸಂಧ್ಯಾರಾಗ. ನೆಕ್ಸ್ಟ್ ವಿಕೃ ಗೋಕಾಕ್, ವಿನಾಯಕ ಕೃಷ್ಣ ಗೋಕಾಕ್. ವಿನಾಯಕ ಎಂಬುದು ಇವರ ಕಾವ್ಯನಾಮ. ಇವರು ರಚಿಸಿದ ಕೃತಿ ಭಾರತ ಸಿಂಧು ರಶ್ಮಿ. ಈ ಒಂದು ಭಾರತ ಸಿಂಧು ರಶ್ಮಿ ಕೃತಿಗೆ ವಿನಾಯಕ ಕೃಷ್ಣ ಗೋಕಾಕ್ರವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ನೆಕ್ಸ್ಟ್ ದೇವನೂರು ಮಹಾದೇವ ಇವರು ರಚಿಸಿದ ಕೃತಿ ಎದೆಗೆ ಬಿದ್ದ ಅಕ್ಷರ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, A 2, B 4, C 1, D 3. 17ನೇ ಪ್ರಶ್ನೆ, ಈ ವಾಕ್ಯದಲ್ಲಿ ಗೆರೆ ಎಳೆದ ಇಂಗ್ಲಿಷ್ ಪದಕ್ಕೆ ಕನ್ನಡ ರೂಪ ಗುರುತಿಸಿ. ರಾಜ್ಯದ ಎಲ್ಲ ಪದವಿ ಕಾಲೇಜುಗಳಲ್ಲಿ ನಾಡಗೀತೆಯನ್ನು ಕಡ್ಡಾಯವಾಗಿ ಹಾಡಲು ಸೂಚಿಸಿ ಸರ್ಕ್ಯುಲರ್ ಹೊರಡಿಸಿದೆ. ಈ ಒಂದು ಇಲ್ಲಿ ಸರ್ಕ್ಯುಲರ್ ಅನ್ನೋದನ್ನು ಕನ್ನಡ ರೂಪ ಯಾವುದಪ್ಪ ಅಂದ್ರೆ ಸುತ್ತೋಲೆ. ಆಯ್ಕೆ 2 ಸರಿಯಾದ ಉತ್ತರ. 18ನೇ ಪ್ರಶ್ನೆ, ಮೋಸಗಾರ ಎಂಬುದು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 4 ತದ್ದಿತಾಂತ ನಾಮ. ತದ್ದಿತಾಂತ ಭಾವನಾಮ ಯಾಕಾಗಲ್ಲ ಅಂದ್ರೆ ಇಲ್ಲಿ ತನ್ನಾಯಿಕೆ ಅಂತ ಬಂದ್ರೆ ತದ್ದಿತಾಂತ ಭಾವನಾಮ ಆಗುತ್ತಾ. ಇಲ್ಲಿ ಮೋಸಗಾರ, ಗಾರ, ಕಾರ, ವಂತ, ಅಡಿಗ ಅಂತ ಬಂದ್ರೆ ಅದು ತದ್ದಿತಾಂತ ನಾಮಗಳಾಗ್ತವು. ಅದಕ್ಕೆ ಸರಿಯಾದ ಉತ್ತರ ಆಯ್ಕೆ 4 ತದ್ದಿತಾಂತ ನಾಮ. ಕೃದಂತಗಳಾಗ್ಬೇಕಂದ್ರೆ ಅಲ್ಲಿ ಕ್ರಿಯಾಪದ ಅಥವಾ ಧಾತು ಪದ ಇರಬೇಕು, ಹಾಗಾಗಿ ಇವೆರಡೂ ಅಲ್ಲ. ನೆಕ್ಸ್ಟ್ 19ನೇ ಪ್ರಶ್ನೆ, ವಾಪಿ ಪದದ ತದ್ಭವ ರೂಪ ಬಾವಿ. ಆಯ್ಕೆ 2 ಸರಿಯಾದ ಉತ್ತರ. ನೆಕ್ಸ್ಟ್ 20ನೇ ಪ್ರಶ್ನೆ, ಆತ್ಮಾರ್ಥಕ ಸರ್ವನಾಮವನ್ನು ಗುರುತಿಸಿ. ತಾನು, ತಾವು ಅನ್ನೋದು ಆತ್ಮಾರ್ಥಕ ಸರ್ವನಾಮ, ಇದಕ್ಕೆ ಸರಿಯಾದ ಉತ್ತರ. ನಾನು, ನಾವು ಅನ್ನೋದು ಉತ್ತಮ ಪುರುಷ ಸರ್ವನಾಮ. ನೀನು, ನೀವು ಅನ್ನೋದು ಮಧ್ಯಮ ಪುರುಷ ಸರ್ವನಾಮ. ಅವನು, ಅವಳು, ಅವರು ಅನ್ನೋದು ಪ್ರಥಮ ಪುರುಷ ಸರ್ವನಾಮ. ಯಾವನು, ಯಾವಳು ಅನ್ನೋದು ಪ್ರಶ್ನಾರ್ಥಕ ಸರ್ವನಾಮಗಳಾಗ್ತಾವ್ರಿ. 21ನೇ ಪ್ರಶ್ನೆ, ಪ್ರಸೂನ ಪದದ ಅರ್ಥ ಕೊಡುವ ಇನ್ನೊಂದು ಪದವನ್ನು ಗುರುತಿಸಿ. ಆಯ್ಕೆ 3 ಹೂವು ಅನ್ನೋದು ಸರಿಯಾದ ಉತ್ತರ. 22ನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಕಾಗುಣಿತ ಸರಿಯಾಗಿರುವ ಪದ ಯಾವುದು? ಆಯ್ಕೆ 2 ಸರಿಯಾದ ಉತ್ತರ. 23ನೇ ಪ್ರಶ್ನೆ, ಈ ವಾಕ್ಯದಲ್ಲಿ ಗೆರೆ ಎಳೆದ ಇಂಗ್ಲಿಷ್ ಪದಕ್ಕೆ ಕನ್ನಡ ರೂಪವನ್ನು ಗುರುತಿಸಿ. ಸಿಲೆಬಸ್ ಅಂದ್ರೆ ಪಠ್ಯಕ್ರಮ. ಆಯ್ಕೆ 4 ಸರಿಯಾದ ಉತ್ತರ.
24ನೇ ಪ್ರಶ್ನೆ, ಘಟಿಕೋತ್ಸವ ಎಂದರೆ? ಆಯ್ಕೆ 4 ಪದವಿ ಪ್ರದಾನ ಕಾರ್ಯಕ್ರಮ ಅನ್ನೋದು ಸರಿಯಾದ ಉತ್ತರ. 25ನೇ ಪ್ರಶ್ನೆ, ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ ಇದು ಯಾವ ಸಂಧಿ? ಆಯ್ಕೆ 3 ಎಣ್ ಸಂಧಿ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ 26ನೇ ಪ್ರಶ್ನೆ, ಕನ್ನಡದ ಮೊದಲ ಶಾಸನ ಯಾವ ರಾಜಮನೆತನಕ್ಕೆ ಸೇರಿದೆ? ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಈ ಒಂದು ಹಲ್ಮಿಡಿ ಶಾಸನವು ಕದಂಬ ಮನೆತನಕ್ಕೆ ಸಂಬಂಧಪಟ್ಟಿದೆ. ಕದಂಬರ ದೊರೆ ಕಾಕುತ್ಸವರ್ಮನ ಕುರಿತಾದ ಶಾಸನವಾಗಿದೆ. ಗಾದೆ ಪೂರ್ಣಗೊಳಿಸಿ. ಹರಿಯುವ ನೀರಿಗೆ ಡ್ಯಾಶ್ ಅಪ್ಪಣೆ, ದೊಣ್ಣೆ ನಾಯಕನ ಅಪ್ಪಣೆ. ಆಯ್ಕೆ 2 ಸರಿಯಾದ ಉತ್ತರ. ನೆಕ್ಸ್ಟ್ 28ನೇ ಪ್ರಶ್ನೆ, ಅಂಗಿ ತೆಗಿ ಬಾವಿಯಲ್ಲಿ ಇಳಿ ಈ ಒಗಟಿನ ಅರ್ಥ? ಬಾಳೆಹಣ್ಣು. ಆಯ್ಕೆ 2 ಸರಿಯಾದ ಉತ್ತರ. 29ನೇ ಪ್ರಶ್ನೆ, ಸ್ಥಾನ ಪಲ್ಲಟವಾಗಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ. ಇವು ವಾಕ್ಯದೊಳಗೆ ಹಿಂದೆ ಮುಂದೆ ಕೊಟ್ಟಿರ್ತಾರೆ, ಅವನ್ನ ಅರ್ಥಪೂರ್ಣವಾಗಿ ಜೋಡಿಸಿ ಬರಿಬೇಕು. ಕರ್ತೃ ಕರ್ಮ ಕ್ರಿಯಾಪದಗಳನ್ನು ಸರಿಯಾಗಿ ಜೋಡಿಸಿ ಬರಿಬೇಕು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 M L O N ಅನ್ನೋದು ಸರಿಯಾದ ಉತ್ತರ. 30ನೇ ಪ್ರಶ್ನೆ, ಕುಕ್ಕುಕ್ಕು ಎಂದು ಕೋಳಿ ಕೂಗಿದಾಗವಳ್ ಇದು ಯಾವ ಸ್ವರ? ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ, ಅನುನಾಸಿಕ. ಇಲ್ಲಿ ಕುಕ್ಕುಕ್ಕು ಹೂ ಐತ್ರಿ, ಹೂ ಇರೋದ್ರಿಂದ ದೀರ್ಘಸ್ವರ ಅನ್ಸುತ್ತಾ. ಆಯ್ಕೆ 2 ಸರಿಯಾದ ಉತ್ತರ. 31ನೇ ಪ್ರಶ್ನೆ, ಚನ್ನವೀರ ಕಣವಿಯವರು ಸಾನೆಟ್ ಕವಿ ಎಂದು ಪ್ರಸಿದ್ಧರಾಗಿದ್ದಾರೆ. ಇಲ್ಲಿ ಗೆರೆ ಎಳೆದಿರುವ ಪದಕ್ಕೆ ಕನ್ನಡ ರೂಪ ಗುರುತಿಸಿ. ಸಾನೆಟ್ ಅಂದ್ರೆ ಸುನೀತ. ಇದು 14 ಸಾಲಿನ ಪದ್ಯ. ಆಯ್ಕೆ 3 ಸರಿಯಾದ ಉತ್ತರ. ನೆಕ್ಸ್ಟ್ 32ನೇ ಪ್ರಶ್ನೆ, ಅರ್ಣ ಎಂದರೆ ನೀರು. ಆಯ್ಕೆ 2 ಸರಿಯಾದ ಉತ್ತರ. 33ನೇ ಪ್ರಶ್ನೆ, ಯಾಮಿನಿ ಎಂದರೆ ಅರ್ಥ? ಆಯ್ಕೆ 1 ರಾತ್ರಿ ಅನ್ನೋದು ಸರಿಯಾದ ಉತ್ತರ. 34ನೇ ಪ್ರಶ್ನೆ, ಆದ್ಯ ವಚನಕಾರ ಯಾರು? ಆದ್ಯ ವಚನಕಾರ ದೇವರ ದಾಸಿಮಯ್ಯ. ಇವರಿಗೆ ಜೇಡರ ದಾಸಿಮಯ್ಯ ಅಂತ ಕೂಡ ಕರಿತೀವಿ. ಅಲ್ಲಮ ಪ್ರಭು ಬೆಡಗಿನ ವಚನಕಾರ ಅಂತೀವಿ. ಗುಹೇಶ್ವರ ಇವರ ಅಂಕಿತನಾಮ. ಬಸವಣ್ಣನವರು ಕೂಡಲ ಸಂಗಮದೇವ ಇವರ ಅಂಕಿತನಾಮ. 12ನೇ ಶತಮಾನದ ವಚನಕಾರರು, ಅನುಭವ ಮಂಟಪದ ಸ್ಥಾಪಕರು. ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದರು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸಿದರು. 35ನೇ ಪ್ರಶ್ನೆ, ರುಜು ಇದರ ವಿರುದ್ಧ ಪದ ಗುರುತಿಸಿ. ರುಜು ಅಂದ್ರೆ ನೇರ, ಇದರ ವಿರುದ್ಧ ಪದ ಅಂದ್ರೆ ವಕ್ರ. ಆಯ್ಕೆ 3 ಸರಿಯಾದ ಉತ್ತರ. Thanks for watching. ಧನ್ಯವಾದಗಳು.